Sonnihal ಗ್ರಾಮ, ಗಂಗಾವತಿ ತಾಲೂಕು, ಕೊಪ್ಪಳ ಡಿಸ್ಟಿಕ್, ಕರ್ನಾಟಕ. ನಾನು ಸುಮಾರು 20 ವರ್ಷಗಳಿಂದ 30 ಎಕರೆ ಗದ್ದೆಯನ್ನು ಮಾಡುತ್ತಿದ್ದೇನೆ. ಭತ್ತದ ಬೆಳೆಯಲ್ಲಿ ದೋಮೆ ನಮಗೆ ಸಾಕಷ್ಟು ತೊಂದರೆ ಮಾಡುತ್ತದೆ. ಒಂದು ಸಲ ಭತ್ತದ ಬೆಳೆಯಲ್ಲಿ ದೋಮೆ ಬಂದ ನಂತರ ಇಳುವರಿಯೂ ಕಡಿಮೆ ಆಗುತ್ತದೆ, ಬೆಳೆಯೂ ನಷ್ಟವಾಗುತ್ತದೆ. ಭತ್ತದ ಬೆಳೆಯಲ್ಲಿ ದೋಮೆ ಬಂದ ನಂತರ 2ರಿಂದ 3 ಸ್ಪ್ರೇ ಮಾಡಬೇಕಾಗುತ್ತದೆ. ಆದರೂ ಅದರ ಸಂಪೂರ್ಣ ನಿಯಂತ್ರಣ ಸಿಗುವುದಿಲ್ಲ. ಕಳೆದ 10 ವರ್ಷಗಳಿಂದ ನಾನು ಸಾಕಷ್ಟು ಕ್ರಿಮಿನಾಶಕಗಳನ್ನು ಬಳಸಿದ್ದೇನೆ. ಯಾವುದರಲ್ಲೂ ನನಗೆ ಸಂಪೂರ್ಣವಾಗಿ ಸಂತುಷ್ಟಿ ಸಿಕ್ಕಿಲ್ಲ. ಎರಡು ಸತಿ ಆಯ್ತಲ್ಲ ಅದು. ಬೆಳೆಯಲ್ಲಿ ದೋಮೆ ಬಂದ ನಂತರ ರೈತನ ಕುಟುಂಬದಲ್ಲಿ ನೆಮ್ಮದಿ ಮತ್ತು ನಿದ್ದೆ ಎರಡೂ ಹಾಳಾಗುತ್ತವೆ. ನಾನು ದೋಮೆಯ ಮೇಲೆ ಉನ್ನತವಾದ ಔಷಧಿಯನ್ನು ಬಳಸಲು ಕಾಯುತ್ತಿದ್ದಾಗ BASF ಸಿಬ್ಬಂದಿಯವರು ನನ್ನ ಗದ್ದೆಗೆ ಭೇಟಿ ನೀಡಿದರು. ಅವರು ನಮ್ಮ ಗದ್ದೆಯನ್ನು ನೋಡಿ BASF ಅವರ ವೆಲೆಕ್ಸಿಯೋ ಔಷಧವನ್ನು 60 ml ಒಂದು ಎಕರೆಗೆ ಡೆಮೋವನ್ನು ಮಾಡಿಸಿದರು. ಡೆಮೋ ಮಾಡಿದ ನಂತರ ನಾನು ಸತತವಾಗಿ ಗದ್ದೆಯನ್ನು ಭೇಟಿ ಮಾಡುತ್ತಿದ್ದೇನೆ. ಇವತ್ತಿಗೆ 25 ದಿನ ಆಗಿದೆ ಡೆಮೋ ಮಾಡಿ. ನನಗೆ ಯಾವುದೇ ರೀತಿಯಾದ ದೋಮೆ ಮುಂತಾದವು ಕಂಡು ಬಂದಿಲ್ಲ. ನನಗೆ 2 ಬಾರಿ ಸ್ಪ್ರೇ ಮಾಡುವ ದುಡ್ಡು ಉಳಿತಾಯವಾಗಿವೆ. ಡೆಮೋ ಮಾಡಿದ ನಂತರ ನಾನು ಸತತವಾಗಿ ಗದ್ದೆಯನ್ನು ಭೇಟಿ ನೀಡುತ್ತಿದ್ದೇನೆ. ಇವತ್ತಿಗೆ 25 ದಿನ ಆಗಿದೆ. ನನಗೆ ಯಾವುದೇ ರೀತಿಯಾದ ದೋಮೆ ಕಂಡು ಬಂದಿಲ್ಲ. ಹೀಗಾಗಿ ನನಗೆ 2ರಿಂದ 3 ಬಾರಿ ಸ್ಪ್ರೇ ಮಾಡುವ ದುಡ್ಡು ಉಳಿತಾಯವಾಗಿವೆ. ದೋಮೆಯ ನಿಯಂತ್ರಣದ ಜೊತೆ ಬೆಳವಣಿಗೆಯಲ್ಲಿ ಕೂಡ ನನಗೆ ಸಾಕಷ್ಟು ವ್ಯತ್ಯಾಸ ಕಂಡು ಬಂದಿವೆ. ತೆನೆಗಳು ಭಾಳ ಚೆನ್ನಾಗಿ ಬಿಟ್ಟಿವೆ. ಆದ್ದರಿಂದ ಇಳುವರಿಯು ಚೆನ್ನಾಗಿ ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿದ್ದೇನೆ. ಹೇಳಿಕೊಳ್ಳುವುದೇನೆಂದರೆ, BASF ಕಂಪನಿಯ ವೆಲೆಕ್ಸಿಯೋವನ್ನು ದೋಮೆಯ ಮೇಲೆ ಉನ್ನತವಾಗಿ ಕೆಲಸ ಮಾಡುತ್ತದೆ. ಇದನ್ನು ನೀವೆಲ್ಲರೂ ಸ್ಪ್ರೇ ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ನಾನು ಎಲ್ಲ ರೈತ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, BASF ಕಂಪನಿಯ ವೆಲೆಕ್ಸಿಯೋ ಒಂದು ಒಳ್ಳೆಯ ಗುಣಮಟ್ಟವಾದ ಔಷಧಿಯಾಗಿದ್ದು, ಇದು ದೋಮೆಯ ಮೇಲೆ ಉನ್ನತವಾಗಿ ಕೆಲಸ ಮಾಡುತ್ತದೆ. ಇದನ್ನು ಸಿಂಪಡಣೆ ಮಾಡಿ ಎಲ್ಲರೂ ಇದರ ಲಾಭವನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.
BASF. We create chemistry.